ಉದ್ದೇಶ ಏನಂತಂದ್ರೆ, ರಾಜ್ಯದಲ್ಲಿ ಸುಮಾರು ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ವೇಕೆನ್ಸಿ ಇದೆ. ಅದು ನಲವತ್ಮೂರು ಇಲಾಖೆಯಿಂದ. ನಾವು ಕಳೆದ ಸರ್ಕಾರ, ಈ ಒಂದು ಸರ್ಕಾರ ಏನ್ ಆಡಳಿತಕ್ಕೆ ಬಂದಿದೆ, ಈ ಸರ್ಕಾರ ಆಡಳಿತ ಬರೋದಕ್ ಮುಂಚೆ ಒಂದು ಪ್ರಣಾಳಿಕೆಯಲ್ಲಿ ಒಂದು ಪ್ರಾಮಿಸ್ ಕೊಟ್ಟಿತ್ತು. ಏನಂದ್ರೆ, ಬಂದು ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಒಂದ್ ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿ. ಅವು ಮೂರು ವರ್ಷ ಮುಂಚೆ ಎರಡು ಲಕ್ಷದ ಐವತ್ ಸಾವಿರ ವೇಕೆನ್ಸಿ ಖಾಲಿ ಇದ್ದಿದ್ದು. ಆದ್ರೆ ಇವಾಗ ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಖಾಲಿ ಹುದ್ದೆ ಇದೆ. ಸರ್ಕಾರ ಬಂದು ಮೂರು ವರ್ಷದಲ್ಲಿ ಐದ್ ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇರೋದು, ವಿದ್ಯಾರ್ಥಿಗಳು ಇವತ್ತು ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ. ಅವರು ಇವತ್ತು ರೋಡ್ ಬಂದಿರೋ ಪರಿಸ್ಥಿತಿ ಆಗಿದೆ. ಈ ರೀತಿ ಹೋರಾಟ ಮಾಡೋಂತ ಪರಿಸ್ಥಿತಿ ಆಗಿದೆ. ಪ್ರತಿ ರೋಡಲ್ಲಿ ಎಲ್ಲಿ ಫ್ರೀ ಊಟ ಸಿಗುತ್ತೆ ಅಲ್ಲಿ ಹೋಗಿ ಲೈನ್ ನಿಂತ್ಕೊಂಡು ಊಟ ತಿನ್ನೋಂತ ಪರಿಸ್ಥಿತಿ ತಗೊಂಡ್ಬಂದಿದ್ದಾರೆ. ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ ಇವತ್ತು. ಝೊಮ್ಯಾಟೊ, ಸ್ವಿಗ್ಗಿಯಲ್ಲಿ ವರ್ಕ್ ಕೆಲಸ ಮಾಡ್ತಿದ್ದಾರೆ. ಪಾರ್ಟ್ ಟೈಮ್ ಕೆಲಸ ಆಗಿ ಇಡೀ ಬೆಂಗಳೂರಲ್ಲಿ ಇರ್ಬೋದು, ಬೇರೆ ಬೇರೆ ಡಿಸ್ಟಿಕ್ ಇಂದ ಬಂದು ಇಲ್ಲಿ ಟ್ರಾಫಿಕ್ ಅಲ್ಲಿ ಕೆಲಸ ಮಾಡ್ಕೊಂಡು ಐನೂರು ರೂಪಾಯಿ ದುಡಿತಾ ಇದ್ದಾರೆ. ಈ ಒಂದು ಪರಿಸ್ಥಿತಿಗೆ ತಗೊಂಡ್ಬಂದಿದ್ರು ಸರ್ಕಾರ. ಸರ್ಕಾರ ಏನ್ ಪ್ರಾಮಿಸ್ ಮಾಡಿತ್ತು, ಬಂದು ಒಂದು ವರ್ಷದಲ್ಲಿ ಒಂದ್ ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರು. ಮೂರು ವರ್ಷ ಆದ್ರೂ ಆಗಿಲ್ಲ. ಈಗ ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಇದೆ. ಈ ಒಂದು ನೆಕ್ಸ್ಟ್ ಮೂರು ವರ್ಷ ಈಗ ಏನ್ ಲೆಜಿಸ್ಲೇಟಿವ್ ಮಾಡ್ಬೇಕಾಗಿರೋಂತ ಕರ್ತವ್ಯನ ಬೇರೆ ಒಂದು ಬಿಲ್ ಪಾಸ್ ಮಾಡಿ, ರಿಸರ್ವೇಶನ್ ಇಶ್ಯೂಸ್, ಒಳ ಮೀಸಲಾತಿ ಇಶ್ಯೂಸ್, ಸುಮ್ಮನೆ ಇರುವಂತರ ನೆಪ ಅಷ್ಟೇ ಸರ್ ಇದು ಹೇಳ್ತಾ ಇದೀನಿ ಕೇಳಿ. ಇದು ಇವರಿಗೆ ಉದ್ದೇಶಪೂರ್ವಕವಾಗಿ ಮಾಡ್ತಾರ ಅಂತ ಕೆಲಸ ಅಂತ ಅನ್ಸ್ಬಿಡುತ್ತೆ. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಇರ್ಬೋದು, ಎಲ್ಲ ಸಚಿವರಿಗೆ ಮನವಿ ಮಾಡ್ಕೊಂತೀನಿ, ಈ ಕೂಡಲೇ ನೀವು ಎಲ್ಲ ಇಲಾಖೆಯಿಂದ ರೆಕ್ರೂಟ್ಮೆಂಟ್ ಮಾಡಿ. ನೀವು ಮಾಡಿರೋ ಮಿಸ್ಟೇಕ್ಸ್ ನ ಕೋರ್ಟ್ ಮೇಲೆ ಹೇಳ್ಬೇಡಿ. ಯಾವುದೇ ಒಂದು ಬಿಲ್ ಪಾಸ್ ಮಾಡಿ ಆಕ್ಟ್ ಮಾಡ್ಬೇಕಾಗಿರೋಂತ ಜವಾಬ್ದಾರಿ ಲೆಜಿಸ್ಲೇಟಿವ್ ಅಷ್ಟೇ ಇರುತ್ತೆ. ಯಾವುದೇ ಜುಡಿಷಿಯರಿ ಜುಡಿಷಿಯರಿ ಪವರ್ ಇರಲ್ಲ. ಅದು ಓನ್ಲಿ ಸ್ಟ್ಯಾಚ್ಯೂಟ್ಸ್. ಅದೇನಿದೆ ತಪ್ಪಿದೆ, ಯಾವ್ದಾದ್ರು ಬಿಲ್ ಪಾಸ್ ಮಾಡಿ ಆಕ್ಟ್ ಆಕ್ಟ್ ನ ಅದು ಏನಾದ್ರು ತಪ್ಪಾಗಿದ್ರೆ ಜುಡಿಷಿಯರಿ ಅದನ್ನ ಸರಿಪಡಿಸುತ್ತೆ ಅಷ್ಟೇ. ಅದು ಹಿಂಗಲ್ಲ ಹಿಂಗ್ ಮಾಡಿ ಅಂತ ಹೇಳ್ಬೋದು ಹೊರತು ವಿನಃ ನೀವು ಮಾಡಿರೋ ತಪ್ಪನ್ನ ಕೋರ್ಟ್ ಮೇಲೆ ತೋರಿಸ್ಕೊಂಡು ಇಲ್ಲಿ ಇಪ್ಪತ್ತು ಲಕ್ಷ ಜನ ವಿದ್ಯಾರ್ಥಿಗಳನ್ನ, ಯೂತ್ಸ್ ಅದು ಅನ್ಎಂಪ್ಲಾಯ್ಡ್ ಮಾಡ್ತಾ ಇದ್ದೀರಾ ನೀವು. ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನೀವು ಮಿನಿಸ್ಟರ್ಸ್ ಇರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಇರ್ಬೋದು, ಯಾವುದೇ ಒಂದೊಂದು ಸ್ಟೇಟ್ಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತಂದ್ರೆ, ಈ ಯುವ ನಿಧಿ ಅಂತ ಬಿಡಿ, ನೆಕ್ಸ್ಟ್ ಯುವ ನಿಧಿ ಯಾರಿಗೂ ದುಡ್ಡು ಹೋಗ್ತಾ ಇಲ್ಲ. ಮತ್ತೆ ನೀವು ಗ್ಯಾರಂಟೀಸ್, ನೀವು ಐನೂರು ಒಂದು ವಿಲೇಜ್ ಅಲ್ಲಿ ಐನೂರು ಜನ ಕೊಡೋ ಬದಲು ಒಂದ್ ಐವತ್ತು ಜನಕ್ಕೆ ಯಾರಿಗ್ ನೀಡಿದೆ ಅವರಿಗೆ ನೀವು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ರೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಕೇಳಿ, ನೀವು ಎಜುಕೇಶನ್ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದೀರಾ, ಎಂಪ್ಲಾಯ್ಮೆಂಟ್ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದೀರಾ, ಹೆಲ್ತ್ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದೀರಾ, ಸ್ಪೋರ್ಟ್ಸ್ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾ ಇದೀರಾ. ಇದನ್ನ ಹೇಳ್ತೀನಿ ಕೇಳಿ, ರಾಜ್ಯದಲ್ಲ ರಾಜ್ಯದಲ್ಲಿರುವ ತುಂಬಾ ಇಂಪಾರ್ಟೆಂಟ್ ಬೇಕಾಗಿರೋಂಥದ್ದು ಯಾವ್ದು ನೀಡಿದೆ ಅದಕ್ಕೆ ನೀವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಹಂಗಾಗಿ ನಾನು ಹೇಳ್ತಾ ಇರೋದು, ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಾನು ಕೇಳ್ಕೊಂತೀನಿ, ಈ ಕೂಡಲೇ ನೀವು ಎಲ್ಲಾ ಇಲಾಖೆಯಿಂದ ರೆಕ್ರೂಟ್ಮೆಂಟ್ ಮಾಡಿ. ನಾವು ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಹೇಳ್ತಾ ಇದೀನಿ, ಅರ್ಥ ಮಾಡ್ಕೊಳ್ಳಿ. ಈ ಹಿಂದೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಧಾರವಾಡದಲ್ಲಿ ನಾವು ಹೋರಾಟ ಮಾಡಿದ್ವಿ. ಅದಾದ್ಮೇಲೆ ಬಿಜಾಪುರದಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಹೋರಾಟ ಮಾಡಿದ್ವಿ. ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಆಗಸ್ಟ್ ಹನ್ನೊಂದನೇ ತಾರೀಕು ಹೋರಾಟ ಮಾಡಿದ್ವಿ, ನೇಮಕಾತಿ ತಿಥಿ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಇದೆ, ನೀವು ಇನ್ನೂ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿಲ್ಲ. ಇದನ್ನ ನೀವು ಏನಾದ್ರು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತಂದ್ರೆ ಹೇಳಲ್ಲ, ಅದು ಮಾಡಿ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ರಾಜ್ಯದ ಯುವಕರ ಪೇಷನ್ಸ್ ನ ಒಂದ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಆಯ್ತು ಅಂತಂದ್ರೆ ಯಾರನ್ನು ಕಂಟ್ರೋಲ್ ಮಾಡಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂತೀನಿ, ಕೂಡಲೇ ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಇವರು ಏನಿದ್ದಾರೆ ವಿದ್ಯಾರ್ಥಿಗಳ ಆಕ್ರೋಶ, ನೆಕ್ಸ್ಟ್ ಬರೋಂತ election Z P T P election ಇರ್ಬೋದು, ಜಿ ಬಿ ಎಲೆಕ್ಷನ್ ಇರ್ಬೋದು, ಎಂ ಎಲ್ ಸಿ ಎಲೆಕ್ಷನ್ ಇರ್ಬೋದು, ಎಲ್ಲಾ ಎಲೆಕ್ಷನ್ ಕೂಡ ಬೈಕಾಟ್ ಮಾಡೇ ಮಾಡ್ತೀವಿ. ಯಾಕೆಂದ್ರೆ ಇಲ್ಲ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತು ಲಕ್ಷ ಜನ ಸ್ಟೂಡೆಂಟ್ಸ್ ಇದಾರೆ ಅಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ನಾಲ್ಕರಿಂದ ಐದು ಜನ ಅಂದ್ರೆ ಒಂದ್ ಕೋಟಿಯಿಂದ ಒಂದ್ ಕೋಟಿ ಇಪ್ಪತ್ತು ಲಕ್ಷ ಜನ ಪಾಪ್ಯುಲೇಷನ್ ಇದೆ. ಅವ್ರು ಒಬ್ಬೊಬ್ರಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು, ಒಬ್ರು ಇಬ್ಬರಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು ಎರಡರಿಂದ ಮೂರು ಕೋಟಿ ಪಾಪ್ಯುಲೇಷನ್ ಇದೆ. ನೀವು ಯೋಚನೆ ಮಾಡಿ, ನಿಮಗೆ ಸ್ಟೂಡೆಂಟ್ಸ್ ಇಂಪಾರ್ಟೆನ್ಸ್ ಇದೆಯಾ, ಅದು ಯೂತ್ಸ್ ಇಂಪಾರ್ಟೆಂಟ್ ಇದೆಯಾ ಇಲ್ಲ ಅಂತ ಹೇಳಿ ಯೋಚನೆ ಮಾಡಿ. ನೀವು ಏನ್ ಪ್ರಾಮಿಸ್ ಮಾಡಿದೀರಾ ಅದ್ರಂತೆ ನೀವು ಒಂದು ಈವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಿ. ಈಗ ಏನ್ ವೇಕೆನ್ಸಿ ಇದೆ, ನೀವು ವೇಕೆನ್ಸಿ ನೋಟಿಫಿಕೇಶನ್ ಮಾಡಿದ್ರು ಅದು ಅಪಾಯಿಂಟ್ಮೆಂಟ್ ಲೆಟರ್ ಕೊಡೋದಕ್ಕೆ ಎಕ್ಸಾಮ್ ಎಲ್ಲ ಆಗಿ minimum six month one year ಬೇಕು. ನೀವು ಇಲಾಖೆನೆಲ್ಲ ಕರ್ಸಿ ಎಷ್ಟು ಖಾಲಿ ಹುದ್ದೆ ಇದೆ, ಒಂದ್ ಲಕ್ಷ ವೇಕೆನ್ಸಿನಾ ಇಲ್ಲ ಒಂದ್ ಒಂದ್ ಮೂವತ್ ಸಾವಿರ ನಲ್ವತ್ ಸಾವಿರ group C syllabus common syllabus ಇದೆ, ಒಂದೇ ನೋಟಿಫಿಕೇಶನ್ ಮಾಡಿ, ಒಂದೇ ಅಪ್ಲಿಕೇಶನ್ ತಗೊಳ್ಳಿ, ಒಂದೇ ಅಪ್ಲಿಕೇಶನ್ ಫೀಸ್ ತಗೊಳ್ಳಿ. ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಕೂಡಲೇ ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂತೀನಿ. ಇಲ್ಲ ಅಂತಂದ್ರೆ ಈ ಒಂದು ಹೋರಾಟ ಪ್ರತಿ ಜಿಲ್ಲೆ, ರಾಜ್ಯದಲ್ಲಿರೋ ಮೂವತ್ತೊಂದು ಜಿಲ್ಲೆಯಲ್ಲೂ ಈ ಹೋರಾಟ ಕಂಟಿನ್ಯೂಸ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. Thank you.